ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನಂಗರ್ ಆಯುರ್ವೇದ ತಜ್ಞೆ ಸ್ಕಿನ್ ಆ್ಯಂಡ್ ಹೇರ್ ಎಕ್ಸ್ಪರ್ಟ್ ಲೋಟಸ್ ಆಯುರ್ ಕೇರ್ ಆಯುರ್ವೇದ ಹಾಸ್ಪಿಟಲ್ ಗಂಗಾನಗರಿಂದ ನಾವು ಇವತ್ತು ಒಂದು ಫೇಶಿಯಲ್ ಬಗ್ಗೆ ತಿಳಿಯೋಣ ಯಾವ ಫೇಶಿಯಲ್ ಅಂದರೆ ಆಯುರ್ವೇದಿಕ್ ಫೇಶಿಯಲ್ ನೀವು ಮನೆಯಲ್ಲೇ ಮಾಡಬಹುದು ಆ ಥರ ಇಂಗ್ರೀಡಿಯಂಟ್ ನಾನು ಹೇಳ್ತೀನಿ ನಿಮಗೆ ಸೊ ಇದು ಎಷ್ಟು ನಿಮಗೆ ಉಪಯೋಗ ಆಗುತ್ತೆ ಅಂತ ನೀವು ಮಾಡಿಕೊಂಡು ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಆಯುರ್ವೇದಿಕ್ ಫೇಶಿಯಲ್ ಅಂದಿರುವಾಗ ನಾವು ಆಯುರ್ವೇದಿಕ್ಕು ಮತ್ತು ವೆರಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನೇ ನಾವು ಇದರಲ್ಲಿ ಯೂಸ್ ಮಾಡ್ತೀವಿ ಸೊ ಫುಲ್ ಸೇಫೆ ಅಂತ ಹೇಳಬಹುದು ನಮಗೆ ಮಾರ್ಕೆಟಲ್ಲಿ ಯಾವ ಪ್ರಾಡಕ್ಟ್ ಸಿಗುತ್ತೆ ಎಷ್ಟು ಕೆಮಿಕಲ್ಸ್ ಇರುತ್ತೆ ಎಷ್ಟು ಸೈಡ್ ಇಫೆಕ್ಟ್ಸ್ ಇರುತ್ತೆ ಅಂತ ಗೊತ್ತಿರೋದಿಲ್ವಲ್ಲ ಸೊ ನಾವು ಮನೇಲಿ ಸಿಗುವಂಥದ್ದು ಮತ್ತು ಆಯುರ್ವೇದಿಕ್ ಔಷಧಿಗಳು ಅಂಗಡಿಯಲ್ಲಿ ಸಿಗುವಂಥದ್ದು ಔಷ ಥಿಂಗ್ಸನ್ನು ಬಳಸ್ಕೊಂಡು ನಾವು ಫೇಶಿಯಲ್ನ ಮಾಡೋಣ ಓಕೆ ಫಸ್ಟು ಕ್ಲೆನ್ಸಿಂಗ್ ಫೇಸ್ ವಾಷಿಂಗ್ ಮಾಡಿ ಆದಮೇಲೆ ನಾವು ಕ್ಲೆನ್ಸಿಂಗ್ ಕ್ಲೆನ್ಸಿಂಗ್ಗೋಸ್ಕರ ನಾವೇನು ರಾ ಮಿಲ್ಕ್ ತೊಗೋಬೋದು ಅಥವಾ ಬಾಯ್ಲ್ಡ್ ಮಿಲ್ಕು ತೊಗೋಬೋದು ಬಟ್ ಕೆನೆ ಬೇಡ ಅದರಲ್ಲಿ ಒಂದು ಪಿಂಚ್ ಅರ್ಶನ ಹಾಕೋಬೋದು ಅಥವಾ ಇಟ್ ಇಸ್ ಆಪ್ಷನಲ್ ಬಿಡಬಹುದು ಅರ್ಶನ ತೊಗೊಂಡು ಅದಕ್ಕೆ ನಾವು ಫೇಸ್ ನೆಕ್ ಫೇಸ್ ಮತ್ತು ನೆಕ್ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡಿಬಿಟ್ಟು ಐದರಿಂದ ಏಳು ನಿಮಿಷ ನೀಟಾಗಿ ಮಸಾಜ್ ಮಾಡಬೇಕು ಇದಾದಮೇಲೆ ಮೇಲೆ ವಾಮ್ ವಾಟರಿಂದ ನಾವು ಮುಖಾನ ತೊಳ್ಕೊಂಬಿಡಬೇಕು ಸೊ ಇದರಿಂದ ಎಕ್ಸೆಸಿವ್ ಡರ್ಟು ಅದೇನಿರುತ್ತಲ್ಲ ಒಂಥರ ಕ್ಲೆನ್ಸಿಂಗ್ ಇಫೆಕ್ಟ್ ಕೊಡುತ್ತೆ ಒಂದು ಮೈಲ್ಡ್ ನರಿಶ್ಮೆಂಟ್ ಕೂಡ ಇದರಿಂದ ಸಿಗುತ್ತೆ ನೆಕ್ಸ್ಟು ಸ್ಕ್ರಬ್ ಸ್ಕ್ರಬ್ ಅಥವಾ ಎಕ್ಸ್ಫೋಲಿಯೇಷನ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಇದರಲ್ಲಿ ಈ ಡೆಡ್ ಸ್ಕಿನ್ ಹೋಗುತ್ತೆ ಇದರಲ್ಲಿ ಮನೇಲಿ ಏನು ತೊಗೋಬೋದು ಅಂತಂದರೆ ಒಂದು ಕಡಲೆ ಹಿಟ್ಟು ಕಡಲೆ ಹಿಟ್ಟು ಬೆಸ್ಟ್ ಎಕ್ಸ್ಫೋಲಿಯೇಷನ್ ಅಂತ ಹೇಳ್ಬೋದು ಡೆಡ್ ಸ್ಕಿನ್ನ ತೆಗೀಲಿಕ್ಕೆ ಬೆಸ್ಟ್ ಕ್ಲೆನ್ಸಿಂಗ್ ಏಜೆಂಟ್ ಅಂತಲೇ ಹೇಳ್ಬೋದು ಕಡಲೆ ಹಿಟ್ಟು ಮತ್ತು ಇದಕ್ಕೆ ಕಸ್ತೂರಿ ಅರಶಣ ಒಂದರಿಂದ ಎರಡು ಚಿಟಿಕೆ ಮತ್ತು ಹಾಲು ಹಾಕೋಬಹುದು ಅಥವಾ ನೀರು ಹಾಕೋಬಹುದು ಇದನ್ನ ಪೇಸ್ಟ್ ಮಾಡಿಬಿಟ್ಟು ಆಮೇಲೆ ಕಾಫಿ ಪೌಡರ್ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ ಅದೊಂದು ಕಾಲು ಚಮಚದಿಂದ ಅರ್ಧ ಚಮಚ ಅದನ್ನ ಸ್ವಲ್ಪ ಹಾಕೊಂಡು ಪೇಸ್ಟ್ ಮಾಡ್ಕೊಬೇಕು ಆ ಪೇಸ್ಟ್ನ ನೀವು ಒದ್ದೆ ಫೇಸ್ ಮೇಲೆ ನೀಟಾಗಿ ಹಚ್ಬಿಟ್ಟು ಸರ್ಕ್ಯುಲರ್ ಮೋಷನ್ನಲ್ಲಿ ಸ್ವಲ್ಪ ಈ ಕ್ಲೆನ್ಸಿಂಗ್ಗಿಂತ ಎಕ್ಸ್ಫೋಲಿಯೇಷನ್ ಅಥವಾ ಸ್ಕ್ರಬ್ಬಿಗೋಸ್ಕರ ನಾವು ಪ್ರೆಷರ್ ಜಾಸ್ತಿ ಹಾಕಬೇಕಾಗುತ್ತೆ ಸೊ ಅಂದಾಗ ನಮಗೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಆಯಿಲ್ ಕೂತಿರುತ್ತಲ್ಲ ಒಂದು ಪೋರ್ಸಲ್ಲಿ ಅದೆಲ್ಲನೂ ಆಚೆ ಬರೋಕ್ಕೆ ಹೆಲ್ಪ್ ಆಗುತ್ತೆ ನೆಕ್ಕು ಕೂಡ ಮರಿಬಾರ್ದು ಸ್ಪೆಷಲಿ ಈ ನೆಕ್ಕಲ್ಲೆಲ್ಲನೂ ಈ ಸ್ವೆಟ್ಟಿಂದ ಮತ್ತು ಬಿಸಿ ಬಿಸಿಲಿನಿಂದ ಕಪ್ಗೆಲ್ಲ ಆಗಿರುತ್ತಲ್ಲ ಅದು ಕೂಡ ಇದರಲ್ಲಿ ಲೈಟ್ನಿಂಗ್ ಎಫೆಕ್ಟ್ ಕೂಡ ಕೊಡುತ್ತೆ ಸೊ ಕ್ಲೆನ್ಸಿಂಗ್ ಆಯಿತು ಮತ್ತು ಸ್ಕ್ರಬ್ಬಿಂಗ್ ಆಯಿತು ಈಗ ನೆಕ್ಸ್ಟು ನಮಗೆ ಸ್ಟೀಮಿಂಗು ಸ್ಟೀಮ್ ಅಂದರೆ ನೀವು ಮನೆಯಲ್ಲೇ ಒಂದು ಪಾತ್ರೆಯಲ್ಲೇ ಬಿಸಿ ನೀರು ಕಾಸ್ಬಿಟ್ಟು ಅದರಲ್ಲಿ ಎಸೆನ್ಷಿಯಲ್ ಆಯಿಲು ಅಂದರೆ ಯುಕ್ಯಾಲಿಪ್ಟಿಸಿ ನೀಲಗಿರಿ ಎಣ್ಣೆ ಅಂತ ಸಿಗುತ್ತಲ್ಲ ಅದರೂ ಒಂದಿಂದ ಎರಡು ಡ್ರಾಪ್ಸು ಅಥವಾ ನಾವು ಲ್ಯಾವೆಂಡರ್ ಅಂತ ಸಿಗುತ್ತೆ ಲ್ಯಾವೆಂಡರ್ ನೀವು ಇಟ್ಕೋಬೋದು ಮನೆಯಲ್ಲಿ ಸುಮಾರು ಇದಕ್ಕೆ ಹೆಲ್ಪ್ ಆಗುತ್ತೆ ಲ್ಯಾವೆಂಡರ್ ಒಂದರಿಂದ ಎರಡು ಹನಿ ಅದಕ್ಕೆ ಹಾಕಿಬಿಟ್ಟು ನೀಟಾಗಿ ಕಣ್ಣು ಮುಚ್ಕೊಂಡು ಸ್ಟೀಮ್ ತಗೋಬೇಕು ಫೈವ್ ಟು ಟೆನ್ ಮಿನಿಟ್ಸ್ ನಿಮಗೆ ಸಾಕಾಗುವಷ್ಟು ಅಂದ್ಕೋಬೋದು ಓವರ್ ತಗೊಳ್ಬೇಡಿ ಅದಾದಮೇಲೆ ಪ್ಯಾಟ್ ಡ್ರೈ ಟಾವಲ್ ತೊಗೊಂಡು ಎಕ್ಸಸ್ ವಾಟರನ್ನ ನಾವು ವೈಪ್ ಮಾಡ್ಕೊಂಬಿಡಬೇಕು ಸೊ ಇದರಿಂದ ನಮಗೆ ಪೋರ್ಸು ಆ ಪೋರ್ಸ್ ಒಳಗಡೆ ಇರೋ ಡರ್ಟು ಎಲ್ಲನೂ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು ನೆಕ್ಸ್ಟ್ ಬಂದ್ಬಿಟ್ಟು ಫೇಸ್ ಮಾಸ್ಕು ಸ್ಟೀಮಿಂಗ್ ಆದಮೇಲೆ ಪೋರ್ಸು ಯೂಜ್ವಲಿ ಸ್ವಲ್ಪ ಓಪನ್ ಆಗಿರುತ್ತೆ ಸೊ ಅದಕ್ಕೋಸ್ಕರ ಫೇಸ್ ಪ್ಯಾಕು ಹಾಕೋದು ತುಂಬ ಇಂಪಾರ್ಟೆಂಟು ಸ್ಟೀಮಿಂಗ್ ಆದಮೇಲೆ ಇಲ್ಲಿಗೆ ಬಿಡಬಾರ್ದು ಫೇಸ್ ಪ್ಯಾಕಲ್ಲಿ ಏನು ತೊಗೋಬೋದು ವೆರಿ ವೆರಿ ಗುಡ್ ಆ್ಯಂಡ್ ಎಲ್ಲರಿಗೂ ಸೂಟ್ ಆಗುವಂಥದ್ದು ಚಂದನ ಪೌಡರ್ ಅಥವಾ ಸ್ಯಾಂಡಲ್ವುಡ್ ಪೌಡರ್ ಅಂತ ಹೇಳ್ಬೋದು ನೆಕ್ಸ್ಟ್ ಮುಲ್ತಾನಿ ಮೆಟ್ಟಿ ಮುಲ್ತಾನಿ ಮುಟ್ಟಿ ಆಯಿಲ್ನ ಕಡಿಮೆ ಮಾಡುತ್ತೆ ನಮ್ಮ ಇದರಿಂದ ಫೇಸಲ್ಲಿ ಪ್ರೊಡಕ್ಷನ್ನು ಡ್ರೈನೆಸ್ ಕೊಡುತ್ತೆ ಅಂತ ಹೇಳ್ಬೋದು ಕ್ಲೀನ್ಸಿಂಗು ಹಾಗೆ ಇರುತ್ತೆ ಸೊ ಚಂದನ ಪೌಡರು ಒಂದು ಸ್ಪೂನು ಮುಲ್ತಾನಿ ಮೆಟ್ಟಿ ಒಂದು ಸ್ಪೂನು ಇದಕ್ಕೆ ಸ್ವಲ್ಪ ಮಿಲ್ಕು ಹಾಕಿಬಿಟ್ಟು ಪೇಸ್ಟ್ ಮಾಡಬೇಕು ಮಿಲ್ಕ್ ಇಲ್ಲ ಅಂದರೆ ತಲೆ ಕೆಡಿಸ್ಕೊಬೇಡಿ ವಾಟರ್ ಹಾಕಿ ವಾಟರ್ ಹಾಕಿಬಿಟ್ಟು ನಾಟ್ ಥಿನ್ ನಾಟ್ ಥಿಕ್ ತುಪ್ಪ ಹಚ್ಕೊಳ್ಳೋಕೆ ಬರೋ ಒಂದು ಪೇಸ್ಟ್ ಮಾಡಿಬಿಟ್ಟು ನೀವು ಮುಖ ಮತ್ತು ನೆಕ್ಕೆಗೆ ಹಚ್ಚಬೇಕು ಹಚ್ಚಿ ಏನು ಮಾಡಬೇಕು ಒನ್ ಅವರ್ ಬಿಡಬಾರ್ದು ಓವರ್ ನೈಟ್ ಬಿಡಬಾರ್ದು ಇದೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ಇಷ್ಟೆಲ್ಲ ಮಾಡಿರೋದನ್ನು ವೇಸ್ಟ್ ಆಗುತ್ತೆ ಭಾಳ ಇಂಪಾರ್ಟೆಂಟು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಿಮ್ಮದು ಡ್ರೈ ಆಗಿದೆ ಅಂದ್ಕೊಳ್ಳಿ ಈಗ ಔಟ್ಸೈಡೆಲ್ಲ ಸ್ವಲ್ಪ ಡ್ರೈ ಆಗ್ತಾ ಇರುತ್ತೆ ನೋಡಿ ಹತ್ತು ನಿಮಿಷದಿಂದ ಹದಿನೈದು ನಿಮಿಷ ಯೂಜ್ವಲಿ ಅಷ್ಟು ಟೈಮ್ ಒಳಗಡೆ ನಿಮಗೆ ಅದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಡ್ರೈ ಆಗುತ್ತೆ ಆವಾಗ ಮತ್ತೆ ಸ್ವಲ್ಪ ನೀರು ಹಚ್ಕೊಂಡು ಸರ್ಕ್ಯುಲರ್ ಮೋಷನಲ್ಲಿ ನಾವು ಮಸಾಜ್ ಮಾಡಿ ಫೇಸ್ ಪ್ಯಾಕನ್ನು ತೆಗಿಬೇಕು ಯೂಶ್ವಲಿ ಡ್ರೈ ಆಗಿ ಫುಲ್ ಟೈಟ್ ಆಗೋವರೆಗೂ ಬಿಡಬಾರ್ದು ಆ ಬಿಟ್ಟರೆ ಏನಾಗುತ್ತೆ ನಮ್ಮ ಸ್ಕಿನ್ನು ಇನ್ನೂ ಡ್ರೈ ಆಗಿ ಜಾಸ್ತಿ ಡ್ಯಾಮೇಜ್ ಆಗುತ್ತೆ ಹೊರತಾಗಿ ಉಪಯೋಗ ಫೇಸ್ ಪ್ಯಾಕಿಂದ ಆಗೋದಿಲ್ಲ ಅರ್ಥ ಮಾಡ್ಕೊಳ್ಳಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಆದಮೇಲೆ ಮಾತ್ರ ತೆಗಿಬೇಕು ಫುಲ್ ಹಂಡ್ರೆಡ್ ಪರ್ಸೆಂಟ್ ಡ್ರೈ ಆಗೋವರೆಗೂ ಬಿಡಬಾರ್ದು ಇದೆಲ್ಲ ಆಯಿತು ಫೇಸ್ ಪ್ಯಾಕ್ ಆಯಿತು ಆಮೇಲೆ ವಾಶ್ ಮಾಡ್ಕೊಂಡ್ವಿ ಇದಾದ್ಮೇಲೆ ಟೋನರ್ ಟೋನರ್ ಆಗಿ ನೀವು ರೋಸ್ ವಾಟರ್ ಯೂಸ್ ಮಾಡ್ಕೋಬಹುದು ಅದು ಡ್ರೈ ಆದಮೇಲೆ ನಿಮ್ಮದು ಮುಗಿತು ಮಾಯ್ಚರೈಸರ್ ಮಾಶ್ಚರೈಸರ್ ಆಗಿ ನೀವು ಅಲೋವೆರಾ ಜೆಲ್ ಯೂಸ್ ಮಾಡ್ಕೋಬಹುದು ಸಿಂಪಲ್ ಅಥವಾ ಸಿಂಪಲ್ ಕೋಕೋನಟ್ ಆಯಿಲು ಟೂ ಟು ತ್ರೀ ಡ್ರಾಪ್ಸ್ ಅಥವಾ ಆಲ್ಮಂಡ್ ಆಯಿಲ್ ಟು ಟು ತ್ರೀ ಡ್ರಾಪ್ಸ್ ಜಸ್ಟ್ ತಗೊಂಡು ಈ ಥರ ಹಚ್ಕೊಂಡ್ಬಿಟ್ರೆ ಕೂಡ ಹೆಲ್ಪ್ ಆಗುತ್ತೆ ಇಟ್ ಗೀವ್ಸ್ ಅ ಮಾಾಯ್ಚರೈಸಿಂಗ್ ಇಫೆಕ್ಟ್ ಸೊ ನೋಡಿದ್ರಲ್ಲ ಇದೆಲ್ಲ ಮನೆಯಲ್ಲೇ ಸಿಗುವಂತಹದು ನಮಗೆ ಯೂಸ್ ಮಾಡಿದ್ದೀವಿ ಕೆಲವೊಂದು ಆಯುರ್ವೇದಿಕ್ ಔಷಧಿಗಳನ್ನು ನಾವು ಯೂಸ್ ಮಾಡಿದ್ದೀವಿ ಇದನ್ನು ಎಷ್ಟು ಫ್ರೀಕ್ವೆಂಟಿಯಾಗಿ ಮಾಡಬೇಕು ವಾರಕ್ಕೆ ಒಂದು ಸಾರಿ ಮಾಡಬಹುದು ಯಾರ್ಯಾರಿಗೆ ಉಪಯೋಗ ಯಾರಿಗೆ ನನಗೆ ಕೆಮಿಕಲ್ಲೇ ಬೇಡ ಐ ವಾಂಟ್ ವೆರಿ ವೆರಿ ನ್ಯಾಚುರಲ್ ನಂಗೆ ಬರೀ ನ್ಯಾಚುರಲ್ಲೇ ಬೇಕು ಅಂತಾರಲ್ಲ ಅಂಥವ್ರಿಗೆ ಇದು ಫೇಶಿಯಲ್ಲು ತುಂಬ ಉಪಯೋಗ ಕೊಡುತ್ತೆ ಹಾಗೆ ರಿಸಲ್ಟ್ ಕೊಡುತ್ತೆ ಮತ್ತು ಇನ್ನೊಂದು ವೆರಿ ಇಂಪಾರ್ಟೆಂಟ್ ಈ ಪ್ಯೂಬರ್ಟಿ ಏಜಲ್ಲಿ ಯಂಗರ್ ಯೂಶ್ವಲಿ ಹದಿನೆಂಟು ವಯಸ್ಸಿನ ಕೆಳಗಡೆ ನಾವು ಯೂಜ್ ಕೆಮಿಕಲ್ಸ್ ಎಲ್ಲ ಬೇಡ ಅಂತ ಹೇಳ್ತೀವಿ ಹದಿಮೂರು ಹನ್ನೆರಡು ಹದಿನಾಲ್ಕು ವಯಸ್ಸಿಗೆ ಈಗೆಲ್ಲ ಯಾಕೆ ಶುರು ಆಗುತ್ತೆ ಆಯಿಲ್ ಚಿಕ್ಕಪಟ್ಟೆ ಜಾಸ್ತಿ ಆಗುತ್ತೆ ಅವ್ರು ಮುಟ್ಕೋತಾರೆ ಈ ಥರ ಸಮಸ್ಯೆ ಇರುತ್ತಲ್ಲ ಆ ಥರದ ಮಕ್ಕಳಿಗೆ ಇವೆಲ್ಲ ಗರ್ಲ್ಸ್ ಬಾಯ್ಸ್ ಹದಿನೈದರಿಂದ ಇಪ್ಪತ್ತು ವರ್ಷದವರೆಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಅವರು ಇದನ್ನು ಮನೆಯಲ್ಲೇ ಮಾಡ್ಕೋಬಹುದು ಅಮ್ಮಗಳು ಹೆಲ್ಪ್ ಮಾಡಬಹುದು ಮತ್ತು ಎಲ್ಲಿ ತುಂಬ ಹೆಲ್ಪು ಆಗುತ್ತೆ ಅವರಿಗೆ ಬ್ರೆಕೆಟ್ಸು ಏಕನೆ ಬರೋದು ಕೂಡ ನಿಲ್ಲುತ್ತೆ ನೋಡಿದ್ರಲ್ಲ ಆಯುರ್ವೇದಿಕ್ ಫೇಶಿಯಲ್ ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲಿ ಮಾಡ್ಕೊಳ್ಳಿ ಇದನ್ನು ಹೇಗೆ ಉಪಯೋಗ ಆಯಿತು ಅಂತ ಕಮೆಂಟ್ಸಲ್ಲಿ ತಿಳಿಸಿ ಇಷ್ಟು ಹೇಳಿ ನನ್ನ ಟಾಪಿಕ್ನ ಮುಗಿಸ್ತೀನಿ ನಮಸ್ಕಾರ